ಸರಿಯಾಗಿ ಯಾವ ಸಮಯದಲ್ಲಿ ಉತ್ತರ ಭಾರತದಲ್ಲಿ ಶಾಕಾಹಾರಿ ಊಟ ನಡೆಯುತ್ತೆ. ಈಗಂತೂ ನವರಾತ್ರಿ ಸ್ಪೆಷಲ್ ಥಾಲಿ ಹೇಳ್ತಾರೆ. ಸರಿಯಾಗಿ ಅದೇ ಸಮಯಕ್ಕೆ ಬಂಗಾಳದಲ್ಲಿ ಮಾಂಸದ ಊಟ ನಡೆಯುತ್ತೆ. ನಾನು ಉತ್ತರ ಭಾರತ ಶ್ರೇಷ್ಠ ಅಂತ ಹೇಳ್ತಿಲ್ಲ. ಇದರಿಂದಾನೇ ಗೊತ್ತಾಗುತ್ತೆ, ಎರಡೂ ಕಡೆ ಜನ ಬರೀ ರೂಢಿಗಳ ಗುಲಾಮರು. ಇವರು ಶಾಕಾಹಾರಿ, ಹಾಗಾಗಿ ನವರಾತ್ರಿ ಇದೆ, ನನಗೆ ಇನ್ನೂ ಜಾಸ್ತಿ ಶಾಕಾಹಾರ ಬೇಕು ಅಂತಾರೆ. ಅವರು ಮಾಂಸಾಹಾರಿ, ಹಾಗಾಗಿ ನನಗೆ ಇನ್ನೂ ಜಾಸ್ತಿ ಮಾಂಸಾಹಾರ ಬೇಕು ಅಂತಾರೆ. ಇವರಿಬ್ಬರಲ್ಲಿ ಯಾರು ಶ್ರೇಷ್ಠರಲ್ಲ. ಇಬ್ಬರು ಬರೀ ತಮ್ಮ ರೂಢಿ, ಪರಂಪರೆ, ವ್ಯವಹಾರ, ಸಂಸ್ಕೃತಿಯ ಗುಲಾಮರಾಗಿದ್ದಾರೆ. ಮತ್ತೆ ಧರ್ಮವನ್ನ ಅವರು ಸಂಸ್ಕೃತಿಯ ಅನುಗಾಮಿಯಾಗಿ ಮಾಡ್ತಿದ್ದಾರೆ. ಧರ್ಮ ಅದರ ಹಿಂದೆ ಹಿಂದೆ ಹೋಗ್ಬೇಕು ಅಂತ. ನಮಗೆ ಕಲ್ಚರ್ ಒಂದು ದೊಡ್ಡ ವಿಷಯ. ಪದೇ ಪದೇ ಕಲ್ಚರ್ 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 ಅಂತ ಸಾಯ್ತೀವಿ. ಕಲ್ಚರ್ ಅಂದ್ರೆ ಏನು? ನಿಮ್ಮ ಹ್ಯಾಬಿಟ್ಗೆ ಇಟ್ಟ ಹೆಸರು ಅದು ಅಷ್ಟೇ. ಬದಲಾಯಿಸಿ ನಿಮ್ಮ ಕಲ್ಚರ್ ಅನ್ನ. ಹೇಗೆ ಹ್ಯಾಬಿಟ್ಸ್ ಅನ್ನ ಬದಲಾಯಿಸ್ತಾರೋ ಹಾಗೆ. And since most of our habits are bad habits, hence most of our culture is bad culture. ಸರಳವಾದ ವಿಷಯ ಅಲ್ವಾ? ಕಲ್ಚರ್ ಬಗ್ಗೆ ಯಾಕೆ ಇಷ್ಟೊಂದು ಗೌರವ ಪಡ್ತೀರಾ? ನೀವು ಕೂರೋ ರೀತಿ, ಎದ್ದೇಳೋ ರೀತಿ, ನಿಮ್ಮ ಊಟ ತಿಂಡಿಯ ರೀತಿ, ನಿಮ್ಮ ಭಾಷೆ, ನಿಮ್ಮ ಇಷ್ಟ ಕಷ್ಟ, ಇದೇ ಅಲ್ವಾ ಕಲ್ಚರ್ ಅಂದ್ರೆ? ಈಗಲೂ ನಾನು ಹೇಳ್ತಿದ್ದೀನಿ, ಭಾರಿ ವಿರೋಧ ಮಾಡ್ತಾರೆ. He speaking against Bengali culture, he speaking on behalf of North Indians ಅಂತಾರೆ. ನಾನು ಹಾಗೆ ಮಾಡ್ತಿದ್ದೀನಾ?